ನಾವು ಇವತ್ತು KSRTC ನೌಕರರು ಎಲ್ಲರೂ ಕೂಡ ಒಂದು ಜಂಟಿ ಸಮಿತಿ ರಚನೆ ಮಾಡಿಕೊಂಡು ಹಿಂದೆ ಏನು 1/1/20ರಿಂದ ಏನು ವೇತನ ಪರಿಷ್ಕರಣೆ ಆಗಬೇಕಿತ್ತು, ವೇತನ ಪರಿಷ್ಕರಣೆಯನ್ನು ಹಿಂದಿನ ಸರ್ಕಾರ 38 ತಿಂಗಳ ವಿಳಂಬವಾಗಿ ಅದನ್ನು 38 ತಿಂಗಳ ನಂತರ ಒಪ್ಪಂದ ಮಾಡಿಕೊಂಡ್ರು. ಆ ಒಪ್ಪಂದ ಮಾಡುವಾಗ ಅದು ಚುನಾವಣೆ ಬಂದತ್ತಂಥೇಳಿ ನಾವು ಮುಷ್ಕರದ ನೋಟಿಸ್ ಕೊಟ್ಟಾಗ ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಕರೆದು 15%ಗೆ ಹೆಚ್ಚಳ ಮಾಡಿ ವೇತನವನ್ನು ಅವಾಗ ಅದನ್ನು ಮುಗಿಸಿದರು. ಆದರೆ ಅದರ ಏನು ಬಾಕಿ ಹಣ ಕೊಡಬೇಕಾಗಿತ್ತು, 38 ತಿಂಗಳ ಬಾಕಿ ಹಣವನ್ನು, ಆ ಬಾಕಿ ಹಣ ಕೊಡೋದನ್ನು ಅವರು ಒಂದು ಏಕಸದಸ್ಯ ಆಯೋಗನ ಮಾಡಿದರು. ಏಕಸದಸ್ಯ ಆಯೋಗ ಒಂದು ಏನು ರಿಪೋರ್ಟ್ ಕೊಡ್ತಾರೆ ಅದರ ಮೇಲೆ ಯಾವತ್ತಿಂದ ಕೊಡಬೇಕು, ಏನು ಕೊಡಬೇಕು ಅನ್ನೋದ್ರ ಬಗ್ಗೆ ಅವರು ರಿಪೋರ್ಟ್ ಕೊಟ್ಟು ಸರ್ಕಾರ ಏನು ವೇತನ ಹೆಚ್ಚಳ ಮಾಡಿ ಸರಿ ಐತಿ ಮಾಡ್ಬೋದು. ಆದರೆ ಸರ್, ಇವತ್ತು ಸಾರಿಗೆ ಸಂಸ್ಥೆಗಳು, ನಿಗಮಗಳು ಇವತ್ತು ಭಾಳ ತೊಂದರೆಯೊಳಗದಾವು. ಸರ್ಕಾರ ಈ ಅರಿಯರ್ಸ್ ಹಣನ ಏನು ಬಾಕಿ ಹಣ ಕೊಡಬೇಕಾಗಿತ್ತು ಅದನ್ನು ಸರ್ಕಾರನೇ ಸಹಾಯ ಮಾಡಬೇಕು ಅಂತ ಅವ್ರು ವರದಿ ಕೊಟ್ಟರು. ನಮ್ಮನ್ನು ಕೂಡ ಕರೆದಿದ್ದರು, ನಮ್ಮ ಜೊತೆಯೂ ಕೂಡ ಅವರು ಮಾತನಾಡಿ ಅಂತ ವರದಿಯನ್ನು ಕೊಟ್ಟರು. ಆದರೆ ಈ ಸರ್ಕಾರ ಬಂದ ಮೇಲೆ ನಾವು ಇವ್ರಿಗೆ ಬರೋಕ್ಕಿಂತ ಮುಂಚೆ 1/1/24 ಅಂದರೆ ಪ್ರತಿ 4 ವರ್ಷಕ್ಕೊಂದು ಸರಿ ನಮಗೆ ಇವತ್ತು ವೇತನ ಪರಿಷ್ಕರಣೆ ಆಗಬೇಕು. ವೇತನ ಪರಿಷ್ಕರಣೆ ಆಗುವಾಗ 1/1/20ರಿಂದ ಆದಂಥ ವೇತನ ಪರಿಷ್ಕರಣೆ 23ರಲ್ಲಾಯಿತು. 23ರಲ್ಲಿ ಆದರೂ ಕೂಡ ಅದನ್ನು 1/1/20ರಿಂದನೇ ಜಾರಿ ಮಾಡಿದರು. ಜಾರಿ ಮಾಡಿದ ಮೇಲೆ ಅದರ ಅರಿಯರ್ಸನ್ನು ನಾವು ಕೇಳಿದ್ವಿ, ಬಾಕಿ ಹಣ ಕೊಡಿ ಅಂತ, ಕೊಡ್ತೀವಿ ಅಂತ ಹೇಳ್ತಾ ಬಂದರು, ಈಗ ಬಂದಿದ್ದೀವಿ ಅಂತೇಳಿ. ಈ ಸರ್ಕಾರ ಬಂದ ಮೇಲೆ ಆ ಹಳೆಯ ಅವಧಿ 1/1/20ರಿಂದ 31/12/24ಕ್ಕೆ ಅದರ ಅವಧಿ ಮುಗಿದತ್ತು. ಅವಧಿ ಮುಗಿದ ಮೇಲೆ 1/1/24ರಿಂದ ಈ ಕಡೆಗೆ ಹೊಸ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು ನಮಗೆ. ಆ ಹೊಸ ವೇತನ ಪರಿಷ್ಕರಣೆಗೆ ನಾವು ನವಂಬರ್ ತಿಂಗಳಲ್ಲೇ ಕಳೆದ ಬಾರಿ ಅಂದರೆ 23, 24ನೇ ಇಸ್ವಿನಲ್ಲಿ ಏನು ಕೊಟ್ಟರು, 23ರಲ್ಲೇ ಕೊಟ್ಟಾಗ 23ನೇ ಇಸ್ವಿನಲ್ಲೇ ನಾವು ಸರ್ಕಾರಕ್ಕೆ ಮತ್ತು ಆಡಳಿತ ವರ್ಗಕ್ಕೆ ಒಂದು ನಮ್ಮ ಬೇಡಿಕೆಗಳ ಪಟ್ಟಿಯನ್ನು ಸಲ್ಲಿಸಿದ್ವಿ. ಇಂತಿಂಥ ಬೇಡಿಕೆ ಅದಾವು, ನೀವು 25% ನೀವು ವೇತನ ಹೆಚ್ಚಳ ಮಾಡ್ಬೇಕಂಥೇಳಿ ನಾವು ಇವತ್ತು ಅವರಿಗೆ ನಾವು ಕೇಳಿಕೊಂಡ್ವಿ, ಸರ್ಕಾರಕ್ಕೂ ಮತ್ತು ಆಡಳಿತ ವರ್ಗಕ್ಕೆ. ಅವರು ಆಯಿತು ನಾವು ಮಾಡ್ತೀವಿ ಅಂಥೇಳಿ ಸುಮಾರು ಬಾರಿ ಮಾತುಕತೆಯೂ ಆಯಿತು. ಒಂದು 7-8 ಸಲ ರಾಮಲಿಂಗಾರೆಡ್ಡಿಯವರಾಗಿರ್ಬೋದು, MD ಅವರಾಗಿರ್ಬೋದು, ಇನ್ನಿತರ ಅಧಿಕಾರಿಗಳಾಗಿರ್ಬೋದು, ಅವ್ರ ಜೊತೆ ಮಾತುಕತೆ ಆದಮೇಲೆ ಆದಷ್ಟು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಬಂದರು. ಒಂದು ಸರಿ ಇವರು ಸಾರಿಗೆ ಸಚಿವರು ಏನು ಹೇಳಿದ್ರು ಅಂದ್ರೆ, ನಮ್ಮ ಕಡೆ ಈಗ ದುಡ್ಡಿನ ಕೊರತೆ ಇರೋದನ್ನು ಸಾರಿಗೆ ಸಂಸ್ಥೆ ನಷ್ಟದಲ್ಲಿದೆ, ಈಗೇನಾದರೂ ಕೂಡ ಪ್ರಯಾಣದ ದರ, ಟಿಕೆಟ್ ದರವನ್ನು ಹೆಚ್ಚಳ ಮಾಡಿದ ಮೇಲೆ ನಿಮ್ಮದು ಮಾಡೋಕ್ಕೆ ಸಾಧ್ಯತೆ, ಇಲ್ಲಾಂದರೆ ಕಷ್ಟ ಸಾಧ್ಯ ಅಂಥೇಳಿ ಅವ್ರು ಹೇಳಿದ್ರು ಆ ಸಭೆಯಲ್ಲಿ. ಆಯಿತು, ನೀವು ಪರಿಷ್ಕರಣೆ ಮಾಡೋದಾದ್ರೆ ಮಾಡಿ, ಆದರೆ ನಮಗೆ ಕೊಡಬೇಕಾದದ್ದು ನೀವು ಕೊಡಬೇಕು ಅಂತ ಕೇಳಿದ್ವಿ ನಾವು. ಆದಮೇಲೆ ಅವರು ಒಂದು 15 ದಿವಸದಲ್ಲಿ ನಮ್ಮ ಮಾತುಕತೆ ಆದ 15-20 ದಿವಸದಲ್ಲೇ ಅವರು ಏನು ಈ ಪ್ರಯಾಣ ದರದ ಒಂದು ಟಿಕೆಟಿನ ದರವನ್ನು ಹೆಚ್ಚಳ ಮಾಡಿದರು. ಹೆಚ್ಚಳ ಮಾಡಿದ ಮೇಲೆ ಅವಾಗೂ ಕೂಡ 1 ತಿಂಗಳ ಕಾಲಾವಕಾಶ ಕೊಟ್ವಿ, 2 ತಿಂಗಳ ಕಾಲಾವಕಾಶ ಕೊಟ್ವಿ, ಮಾಡ್ತೀವಿ ಕರಿತೀವಿ ಅಂದರು. ಕರಿತೀವಿ ಅಂದು ಇಲ್ಲ ನಾವು ಮಾಡಿರ್ತೀವಿ, ಏನಾಗಲಿ ನೀವು ವೇಳೆಯನ್ನು ಕೊಡಿ ಇನ್ನಷ್ಟು ಅಂದರು. ಅವಾಗಲೂ ಕೂಡ ವೇಳೆ ಕೊಟ್ವಿ, ಮಾಡಲೇ ಇಲ್ಲ. ಆದರೆ ರಾಜ್ಯ ಸರ್ಕಾರಿ ನೌಕರರು ಮುಷ್ಕರಕ್ಕೆ ಒಂದು ಅರ್ಧ ದಿವಸ ನೋಟಿಸ್ ಕೊಟ್ಟು ಮಾಡಿದಾಗನೇ ಅವ್ರಿಗೆ ಘೋಷಣೆ ಮಾಡಿ ಅವ್ರಿಗೆ ಇವತ್ತು ಹೊಸ ವೇತನ ಶ್ರೇಣಿಯನ್ನು ಅವ್ರಿಗೆ ಕೊಟ್ಟರು. ಆದರೆ ನಮಗದನ್ನು ಕೊಡಲಿಲ್ಲ. ಮತ್ತು ಇವರು ಕೂಡ ಎಲ್ಲ ಶಾಸಕ ಸಚಿವರು ಕೂಡ ವಿಧಾನಮಂಡಲ ಅಧಿವೇಶನದೊಳಗೆ ಯಾವುದೋ ಒಂದು ಚಕಾರ ಇಲ್ದೇ ತಮ್ಮ ತಮ್ಮ ವೇತನಗಳನ್ನು ಭತ್ಯೆಗಳನ್ನು ಸಂಪೂರ್ಣವಾಗಿ ದ್ವಿಗುಣಗೊಳಿಸ್ಕೊಂಡ್ರು.
ಈಗ 5ನೇ ತಾರೀಕು ಏನೇನಿದೆ ಸರ್?
ಇದಾಗ್ತಕ್ಕಂಥದ್ದು ನಮ್ಮದು ಇವತ್ತು ಇರ್ತಕ್ಕಂಥ ಈ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಮುಖ್ಯಮಂತ್ರಿಗಳ ಹತ್ರ ನಾವು ಮಾತಾಡಿದ್ದೀವಿ. ಮುಖ್ಯಮಂತ್ರಿ ಹಿಂದೆ ಏಪ್ರಿಲ್ 15ನೇ ತಾರೀಕಿನ ದಿವಸ ಕರೆದಿದ್ದರು. ಆ ಒಳ್ಳೆ ರೀತಿಯಿಂದ 1.5 ಗಂಟೆ ಮಾತಾಡಿ ಮಾಡ್ತೇವೆ ಅಂದಿದ್ದರು. ಅದರ ನಂತರ ಮಾಡದೆ ವಿಳಂಬವಾದಾಗ ಮತ್ತೆ ನಾವು ನೋಟಿಸ್ ಕೊಟ್ವಿ ಅವರಿಗೆ, ಮುಷ್ಕರ ಮಾಡ್ತೀವಿ ಅಂತ. ಮುಷ್ಕರ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಾಗ ಬೇಡ ಕರಿತೀನಿ ಅಂತೇಳಿ ಈ ಒಂದು ಜುಲೈ 4ನೇ ತಾರೀಕಿನ ದಿನ ಏನು ಒಂದು ಸಭೆ ಕರೆದಿದ್ದು, ಸಭೆಯಲ್ಲಿ ಅವರು ಉಲ್ಟಾ ಹೊಡೆದ್ರು. ಅಂದರೆ ಏನು, ನಿಮ್ಮದು ಇವತ್ತು 4 ತಿಂಗಳ ಆಗಬೇಕಾ, 4 ವರ್ಷ ಆಗಬೇಕಾಗಿದ್ರೆ 23ರಲ್ಲಿ ನಿಮ್ಮದು ವೇತನ ಪರಿಷ್ಕರಣೆ ಆಗಿದೆ, ಇನ್ನು ಮುಂದೆ 27ರಲ್ಲಿ ಯಾಕಂತ ಅಂದರೆ ಒಬ್ಬ ಯಾವ ಅಧಿಕಾರಿ ಅವರಿಗೆ ಒಂದು ತಪ್ಪ ಕಲ್ಪನೆಯನ್ನು ನೀಡಿದರು, ತಪ್ಪು ಗ್ರಹಿಕೆಯನ್ನು ಕೊಟ್ಟು ಅವ್ರನ್ನ ದೂರ ಸರಿಸಿದರು. ಅದರಿಂದ ಅವರು ವಿಚಲಿತರಾಗಿ ನಮ್ಮ ಬೇಡಿಕೆಯನ್ನು 27ರಲ್ಲಿ ಯಾಕಂತ ಈಗ ಆಗೋದಿಲ್ಲ ಅನ್ನುವಂಥದ್ದು ಹೇಳಿದ್ರು. ಅದಕ್ಕೆ ನಮ್ಮ ಜಂಟಿ ಸಮಿತಿ ಸೇರಿಕೊಂಡು ನಮ್ಮ ಎಲ್ಲರೂ ಕೂಡ ನಮ್ಮ ಮುಖಂಡರುಗಳು ಅವರಿಗೆ ಮನನ ಮಾಡಿದರು, ಇದು ಸರಿಯಲ್ಲ, ನೀವು 20ರಿಂದ ಮಾಡಿದಾಗ 23ಕ್ಕೆ ಮುಗೀತು, 24ರಿಂದ ಹೊಸ ಒಪ್ಪಂದ ಆಗಬೇಕು, ಹೊಸ ಒಪ್ಪಂದ ನೀವು ಮಾಡಿ ಅಂಥೇಳಿ ಒತ್ತಾಯ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೆ ಅವರು ಕರೀಲಿಲ್ಲ. ಇದರಿಂದ ನಮಗೆ ರೋಷ ಹೊತ್ತು. ಯಾಕಂದರೆ ಇವರು 1/1/24ರಿಂದ ಮಾಡ್ಬೇಕಂದ್ರೆ 27 ಅಂದಾಗನ ಇದೊಂದು ಒಪ್ಪಂದವನ್ನು ತಿಂದ ಬಿಡ್ತಾರೆ ಅಂತ ತಿಳ್ಕೊಂಡು ನಮ್ಮ ಜನರಿಗೆ ಅನ್ಯಾಯ ಆಕತಿ, ಬೆಲೆ ಏರಿಕೆ ಸಂದರ್ಭದಲ್ಲಿ ಆಗೋದಿಲ್ಲ ಅಂತ ತಿಳ್ಕೊಂಡು ಬರ್ತಕ್ಕಂಥ ನಾಳೆ ಆಗಸ್ಟ್ 5ನೇ ತಾರೀಕಿನಿಂದ ದಿನಾಂಕ 5ರಿಂದ ಅನಿರ್ದಿಷ್ಟ ಕಾಲದ ಮುಷ್ಕರವನ್ನು ಇಡೀ ರಾಜ್ಯಾದ್ಯಂತ ನಾವು ಹಮ್ಮಿಕೊಂಡೇವಿ. ಈ ಹಮ್ಮಿಕೊಂಡ ಮೇಲೆ ಎಲ್ಲ ರಾಜ್ಯಾದ್ಯಂತ ಎಲ್ಲ ಘಟಕಗಳಲ್ಲೂ ಕೂಡ ದ್ವಾರ ಸಭೆಯನ್ನು ಮಾಡಿದೀವಿ. ಪ್ರತಿಯೊಬ್ಬರು ಕೂಡ ದ್ವಾರ ಸಭೆ ಮಾಡಿ ಎಲ್ಲ ಜನರಲ್ಲೂ ಎಚ್ಚರಿಸಿದ್ದೀವಿ, ಅವರಿಗೂ ಕೂಡ ತಿಳುವಳಿಕೆ ಕೊಟ್ಟಿದ್ದೀವಿ, ಸರ್ಕಾರಕ್ಕೂ ಮನವಿ ಕೊಟ್ವಿ, ಎಲ್ರಿಗೂ ಮಾತನಾಡಿದ್ವಿ. ಇದರ ಒಂದೇ ಸರಿನ ನಾವು ಮುಷ್ಕರ ಮಾಡಬಾರ್ದು ಅಂತ ತಿಳ್ಕೊಂಡು ಮೊನ್ನಿನ ದಿನ ಏನು ಇವತ್ತು ನಾವು ಜುಲೈ 30ನೇ ತಾರೀಕಿನ ದಿನ ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹ ಕೂಡ ಮಾಡಿದ್ವಿ. ಉಪವಾಸ ಸತ್ಯಾಗ್ರಹ ಮಾಡಿದಾಗ ಸುಮಾರು 4,000 ರಿಂದ 5,000 ಜನ ಸೇರಿ ಒಂದು ಮನವಿ ಕೊಟ್ಟರು. ಅಲ್ಲಿ KSRTC MD ಬಂದು ಮನವಿ ತೊಗೊಂಡು ನನ್ನ ಕಡೆ ಸಾಧ್ಯದಷ್ಟು ನಿಮ್ಮ ಬೇಡಿಕೆ ಸಮಂಜಸದಾವು ಮಾಡಿಸ್ತೀನಿ, ಅವ್ರಿಗೂ ತಪ್ಪು ಗ್ರಹಿಕೆ ಆಗಿರ್ಬೋದು, ಅದನ್ನು ಹೋಗಲಾಡಿಸಿ ನಾನು ಅದನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ, ನಿಮ್ಮ ಬೇಡಿಕೆ ಈಡೇರಿಸ್ತೇನೆ ಅನ್ನೋ ಒಂದು ಆಶ್ವಾಸನೆ ಕೊಟ್ಟರು ಮನವಿ ತೊಗೊಂಡು. ಆದರೆ ನಾವು ಅವರಿಗೆ ಡೆಡ್ಲೈನ್ ಕೊಟ್ಟಿರೋದೇನೆಂದರೆ 4ನೇ ತಾರೀಕು ಆಗಸ್ಟ್ 4ನೇ ತಾರೀಕು ಸಾಯಂಕಾಲ ಒಳಗಡೆನೆ ನಮ್ಮ ಬೇಡಿಕೆಯನ್ನು ಕರೆದು ಮಾತನಾಡಿ ನೀವು ಈಡೇರಿಸಿದರೆ ಮಾತ್ರ ನಾವು ಮುಷ್ಕರವನ್ನು ಕೈ ಬಿಡೋಕ್ಕೆ ಸಾಧ್ಯ, ಇಲ್ಲದೇ ಇದ್ದರೆ 5ನೇ ತಾರೀಕಿನಿಂದ ಈ ಆಗಸ್ಟ್ 5ರಿಂದ ಅನಿರ್ದಿಷ್ಟ ಕಾಲದ ಮುಷ್ಕರವನ್ನು ಮಾಡೇ ಮಾಡ್ತೀವಿ, ನೀವು ಏನು ತೊಗೊಂಬಂದರೂ ಕೂಡ ಯಾವುದೇ ಒಂದು ಹೆದರಿಕೆ ಬೆದರಿಕೆ ಜಗದನ್ನು ನಾವು ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ. ಆದ್ದರಿಂದ ಇವತ್ತು ಇಡೀ ರಾಜ್ಯಾದ್ಯಂತ 5ನೇ ತಾರೀಕಿನಿಂದ ಯಾವ ಒಂದು ನಮ್ಮ ಸರ್ಕಾರಿ ಬಸ್ಗಳು ರಸ್ತೆಗೆ ಇಳಿಯುವುದಿಲ್ಲ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಇದಕ್ಕೇನಾದರೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆದರೆ ಇದಕ್ಕೆ ಸರ್ಕಾರನ ಹೊಣೆ. ನಾವು ಇವತ್ತು ಶಕ್ತಿ ಯೋಜನೆಯಲ್ಲಿ ಸಾಕಷ್ಟಾಗಿ ಶ್ರಮಪಟ್ಟು ನಿಮ್ಗೆ ಗೊತ್ತು, ಸರ್ಕಾರಕ್ಕೂ ಕೂಡ ನಾವು ಇವತ್ತು 5 ಗ್ಯಾರಂಟಿಗಳು ಈ ಗ್ಯಾರಂಟಿ ಯೋಜನೆಯನ್ನು ಯಶಸ್ವಿ ಮಾಡಿದಂಥವ್ರು ನಮ್ಮ ಕಾರ್ಮಿಕರು. ಇವತ್ತು ಆ ಕಾರ್ಮಿಕರನ್ನ ಹಿತನ ಮರ್ತಿವರು ಬೇರೆದವ್ರಿಗೆ ಇವತ್ತು ಕೊಡ್ತಾರಂದ್ರೆ ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಆದ್ದರಿಂದ 5ನೇ ತಾರೀಕಿನಿಂದ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಮಾಡೇ ಮಾಡ್ತೀವಿ. ರಾಜ್ಯಾದ್ಯಂತ ಒಂದು ಗಾಡಿ ಕೂಡ ರಸ್ತೆ ಇಳಿದಂತ ನೋಡ್ಕೊತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಹೆಸರು RF Kavalikai ಅಂತ, KSRTC.